ಸರ್ಕಾರಿ ಶಾಲೆಯ ಶಿಕ್ಷಕಿಯೊಬ್ಬರ ಕೋಲೇಟಿನಿಂದ ವಿದ್ಯಾರ್ಥಿಯೊಬ್ಬ ಕಣ್ಣು ಕಳೆದುಕೊಂಡಿರುವ ಘಟನೆಯಲ್ಲಿ ಪೊಲೀಸರು ದೂರು ಸ್ವೀಕರಿಸಲು ಮೀನಾವೇಷ ನಡೆಸುತ್ತಿದ್ದಾರೆಂದು ಆರೋಪಿಸಿ ಚಿಂತಾಮಣಿ ಕ್ಷೇತ್ರದ ಮಾಜಿ ಶಾಸಕ ಕೃಷ್ಣಾರೆಡ್ಡಿರವರು ತಮ್ಮ ಅಪಾರ ಬೆಂಬಲಿಗರೊಂದಿಗೆ ಬಟ್ಲಹಳ್ಳಿ ಪೊಲೀಸ್ ಠಾಣೆ ಮುಂಭಾಗ ಭಾನುವಾರ ಅಹೋರಾತ್ರಿ ಧರಣಿ ದೂರು ದಾಖಲಿಸುವಂತೆ ಒತ್ತಾಯಿಸಿರುವ ಹಿನ್ನೆಲೆಯಲ್ಲಿ ಬಟ್ಲಹಳ್ಳಿ ಪೊಲೀಸರು ಭಾನುವಾರ ರಾತ್ರಿ 11:45ಕ್ಕೆ ಶಿಕ್ಷಕಿ ಸರಸ್ವತಮ್ಮ, ಬಿಒ ಉಮಾದೇವಿ ಸೇರಿ ಮತ್ತೆ ನಾಲ್ಕು ಜನರ ವಿರುದ್ಧ ಪ್ರಕರಣ ದಾಖಲು ಮಾಡಿಕೊಂಡಿದ್ದು, ಪ್ರಕರಣ ದಾಖಲಿಸಿಕೊಂಡಿರುವ ಬಗ್ಗೆ ಎಫ್ಐಆರ್ ಕಾಪಿಯನ್ನು JK ಕೃಷ್ಣಾರೆಡ್ಡಿರವರಿಗೆ ನೀಡಿದ ನಂತರ JK ಕೃಷ್ಣಾರೆಡ್ಡಿರವರು ಕೂಡಲೇ ತಪ್ಪಿತಸ್ಥರನ್ನು ಬಂಧಿಸಿ ಕ್ರಮ ಕೈಗೊಳ್ಳಬೇಕೆಂದು ಪೊಲೀಸರಿಗೆ ತಿಳಿಸಿ ರಾತ್ರಿ 12 ಗಂಟೆ ಸಮಯದಲ್ಲಿ ಪ್ರತಿಭಟನೆಯನ್ನು ಹಿಂಪಡೆದು ತಮ್ಮ ಬೆಂಬಲಿಗರೊಂದಿಗೆ ವಾಪಸ್ಸು ತೆರಳಿದರು.
ಈಗ ಇಲ್ಲಿ ಅವ್ರಿಗೆ ಹಾಕ್ತೇನೆ. ಹಾಕ್ತೇನೆ. ಮತ್ತು ಈಗ ನಮ್ಮ ಡಿಮ್ಯಾಂಡ್ ಏನಂದರೆ, ಈಗ ಇವರು FIR ಯಾರ್ಯಾರು ಇದ್ದಾರೆ, ಇಮಿಡಿಯೇಟಾಗಿ ನೀವು ಅರೆಸ್ಟ್ ಮಾಡಬೇಕು, ಅರೆಸ್ಟ್ ಮಾಡಬೇಕು. ಮತ್ತು ಇಂಥ ಘಟನೆಗಳು ನಡಿಬಾರ್ದು. ಈಗ ನೀವು ತಿಪ್ಪೆ ಸಾರಿಸಿದ್ರೆ ಇಂಥವೆಲ್ಲ ಮಕ್ಕಳ ಮೇಲೆ ಸವಾರಿ ಮಾಡ್ತಾರೆ. ಟೀಚರ್ಸ್ ಅಂದರೆ ಎಲ್ಲರೂ ಕೂಡ ಗುರುಗಳು ಸಮಾನ, ಗುರುಗಳು ಅಲ್ವಾ? ತಂದೆ ತಾಯಿ ಬಿಟ್ಟರೆ ಟೀಚರ್ಗಳನ್ನ ನಾವು ಗುರುಗಳು ಅನ್ನೋದು. ಅವರು ಈಗ ಮುಖ ಹೊಡೆದ್ಬಿಟ್ಟು ಈಗ ಇನ್ಫ್ಲೂಯೆನ್ಸ್ ಇದೆ ಅಂತ ಹೇಳ್ಬಿಟ್ಟು ಡಾಕ್ಟರ್ಗಳ ಕಡೆಯಿಂದ ಇದು ಬಿದ್ದೋಗಿರೋದು.
ಬರ್ತಿದ್ದಾರೆ ಸರ್.
ಆ ಥರ ಬರ್ಸ್ಬಿಟ್ರೆ ಹೇಗೆ? ಒಂದು ವರ್ಷದಿಂದ ಇದು ಮೂರನೇ ಬಾರಿ ಹೊಡೆದಿರೋದು. ನಿಮ್ಮ ಹತ್ರ ಬಂದು ಆಲ್ರೆಡಿ ಕಂಪ್ಲೇಂಟ್ ಇದೆ, ಹಿಂದಿನ ಕಂಪ್ಲೇಂಟು ತಿಪ್ಪೆ ಸಾರಿಸಿದ್ರು ಅಂದರೆ ಅವ್ರನ್ನ ಬೆದರಿಕೆ ಹಾಕೋದು. ಇವಾಗ ನೀವು ಗುಂಟೂರು ಗಡ್ಡೆಯಲ್ಲಿ ಇದೇ ಸಬ್ ಇನ್ಸ್ಪೆಕ್ಟ್ರು ಬೆದರಿಕೆ ಹಾಕಿದ್ದಾರೆ, ಏನೋ ನೀವು FIR ಬೇಡ, ರಾಜಿ ಆಗ್ರಿ, ಇಲ್ಲ ಅಂದರೆ ನಿಮ್ಗೆ ತೊಂದರೆ ಆಗ್ತದೆ ಅಂತ. ಯಾಕೆ ನೀವು ಈಗ ಸರ್ಕಾರ ಹೇಳು. ಕೋಟೆ ಗ್ರಾಮದಲ್ಲಿ ಯಶವಂತ್ ಅನ್ನುವಂಥ ಒಂದು ಮಗು, 8 ವರ್ಷದ ಮಗು, 2ನೇ ತರಗತಿಯಲ್ಲಿ ವ್ಯಾಸಂಗ ಮಾಡ್ತಾ ಇರ್ತಕ್ಕಂಥದ್ದು. ಆ ಮಗುಗೆ ಕಳೆದ ಒಂದು ವರ್ಷದಿಂದ ಮೂರನೇ ಬಾರಿಗೆ ಹೊಡೆದಿರ್ತಕ್ಕಂಥದ್ದು. ಕಳೆದ 2 ಸಾರಿ ಕೂಡ ಕಂಪ್ಲೇಂಟ್ ಕೊಟ್ಟಿದ್ದರು. ಆ ಕಂಪ್ಲೇಂಟು ಯಾವುದೇ ಕೇಸ್ ದಾಖಲಾಗಿಲ್ಲ. ಪೊಲೀಸ್ನವರು ರಾಜಿ ಆಗಿ ರಾಜಿ ಆಗಿ ಅಂತೇಳಿ ಅದನ್ನು ಹಾಗೆ ಬಿಟ್ಕೊಂಡು ಬಂದಿದ್ದರು. ಮತ್ತು ಮೂರನೇ ಸಾರಿ ಕೂಡ ಮತ್ತೆ ಕಣ್ಣಿಗೆ ತುಂಬ ಪೆಟ್ಟಾಗಿ, ಆ ಕಣ್ಣು ಪೆಟ್ಟಾಗಿದ್ದರೂ ಕೂಡ ಇವರು ಕಳೆದ ಒಂದು ತಿಂಗಳಿಂದ ಕೂಡ FIR ಮಾಡಿರಲಿಲ್ಲ, ನಮ್ಮ ಗಮನಕ್ಕೆ ಬಂದಿರಲಿಲ್ಲ. ಆದರೆ ಇವತ್ತು ನನಗೆ 8 ಗಂಟೆಯಲ್ಲಿ ಒಂದು ದೂರವಾಣಿ ಕರೆ ಮಾಡಿ ಹೇಳಿದರು. ಹೇಳಿದಾಗ ನಾನು ಕೆಂಚಾರ್ಲಹಳ್ಳಿ ಇನ್ಸ್ಪೆಕ್ಟರ್ ಅವ್ರಿಗೆ ಫೋನ್ ಮಾಡಿದೆ. ಫೋನ್ ಮಾಡಿದಾಗ ಸರ್ ಬೆಳಗ್ಗೆ ಮಾಡ್ತೀವಿ ಅಂತ ಹೇಳಿದ್ರು. ನಾನು ಕೇಳಿದೆ ಅವ್ರಿಗೆ, ನೀವು ಆ 8 ವರ್ಷದ ಮಗುಗೆ ಕನಿಕರ ಇಲ್ವಾ, ನಿಮಗೆ ದಯೆ ಇಲ್ವಾ, ಕರುಣೆ ಇಲ್ವಾ? ಆ ಕಣ್ಣು ಈಗಾಗಲೇ ಒಂದು ಡಾಕ್ಟ್ರು ಕೂಡ ಅದಕ್ಕೆ ಹೇಳಿದ್ದಾರೆ, ಕಣ್ಣು ಇದು ಬರೋದಿಲ್ಲ, ಕಣ್ಣು ಹೋಗುತ್ತೆ ಅಷ್ಟೇ, ಇದು ಏನು ಮಾಡೋಕ್ಕಾಗೋದಿಲ್ಲ ಅಂತ. ಆದರೂ ಕೂಡ ನೀವು ನಾಳೆ ಬೆಳಗ್ಗೆ ಯಾಕೆ, ನೀವು 5 ಗಂಟೆಯಿಂದ ಇಲ್ಲಿ ಕಾಯ್ತಾ ಇದ್ದಾರೆ, ನೀವು ಯಾಕೆ ಮಾಡಲಿಲ್ಲ ಅಂತೇಳಿ. ನಾನು ಅವರು ಇಲ್ಲ ಸರ್ ಬೆಳಗ್ಗೆ ಮಾಡ್ತೀವಿ, ಬೆಳಗ್ಗೆ ಇದೇ ಇದೇ ಹೇಳಿದ್ರು. ನಾನು ಸ್ವಲ್ಪ ಗದರ್ಕೊಂಡು ಮಾತಾಡಿದ್ರು ಕೂಡ ಅವ್ರು ಬೆಳಗ್ಗೆ 10 ಗಂಟೆಗೆ ಮಾಡ್ತೀವಿ, 10 ಗಂಟೆಗೆ ಮಾಡ್ತೀವಿ ಅಂತ. ಆಮೇಲೆ ತಕ್ಷಣ ನನಗೆ ಯಾಕಂದರೆ ಭಾಳ ವಿಶ್ವಾಸ ಇದೆ, ನಮ್ಮ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಗಳು ಕುಶಾಲ್ ಚೌಕ್ಸಿ ಏನಿದ್ದಾರೆ ಅವ್ರ ಬಗ್ಗೆ ಭಾಳ ಸಾಮಾನ್ಯ ಜನರು, ಯಾಕಂದರೆ ಯಾವ ರಾಜಕಾರಣಿಗಳಿಗೂ ಕೂಡ ಮುಲಾಜು ಕೊಡೋದಿಲ್ಲ, ಆದರೆ ಪ್ರಾಮಾಣಿಕ ಅಧಿಕಾರಿ ಒಂದು ಅವ್ರ ಬಗ್ಗೆ ನನಗೆ ವಿಶ್ವಾಸ ಇದೆ. ನಾನು ತಕ್ಷಣ ನಮ್ಮ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ದೂರವಾಣಿಯಲ್ಲಿ ಮಾತನಾಡಿದಾಗ ಅವ್ರು ಹೇಳಿದ್ರು, ಇದೇ ನಥಿಂಗ್ ಡೂಯಿಂಗ್, ಈಗಲೇ ನಾನು ಅದನ್ನು ಮಾಡಿಸ್ತೀನಿ ಅಂತ. ನಾನು ಅದಾದ ತಕ್ಷಣ ನಮ್ಮ IG ಅವರು ಕೂಡ, ಲಾಬುರಾಮ್ ಅವರು ನನಗೆ ಭಾಳ ವರ್ಷಗಳಿಂದ ನನಗೆ ಪರಿಚಯ, ಭಾಳ ಆತ್ಮೀಯವಾಗಿದ್ದರು. ಹಾಗಾಗಿ ಅವ್ರಿಗೂ ಕೂಡ ಫೋನ್ ಮಾಡಿದೆ, ಅವರು ತಕ್ಷಣ ಫೋನ್ ತಗೊಂಡ್ರು. ಅವರು ಕೂಡ ಇದನ್ನೇ ಹೇಳಿದರು ತಕ್ಷಣ, ಇಲ್ಲ ಸರ್ ಅದರಲ್ಲಿ ಯಾಕಂದರೆ ನ್ಯೂಸ್ ಚಾನಲ್ಗಳಲ್ಲೆಲ್ಲ ಇದು ಓಡ್ತಾ ಇದೆ, ಅದು ನಮಗೂ ಕೂಡ ಬೇಸರ ಇದೆ, ತಕ್ಷಣ FIR ಮಾಡಿಸ್ತೀವಿ ಅಂತ ಹೇಳಿದರು. ಆಮೇಲೆ ಇಲ್ಲಿ ಇವ್ರು ಫೋನ್ ಮಾಡಿದ್ರೆ ಇವರು ಎಲ್ಲೋ ಒಂದು ಕಡೆ ಸ್ಥಳೀಯ ಪೊಲೀಸರ ಮನಸ್ಥಿತಿ ಹೇಗಿತ್ತು ಅಂದರೆ, ಈ SP ಅವ್ರು ಹೇಳಿದ್ರು ಕೂಡ, IG ಅವ್ರು ಹೇಳಿದ್ರು ಕೂಡ ಇವರು ಬೆಳಗ್ಗೆ FIR ಮಾಡೋಣ ಅನ್ನುವಂಥದ್ದಿತ್ತು. ನಾನು ಅಲ್ಲಿಂದ ಬೆಂಗಳೂರಿನಿಂದ ನಾನು ಬರಬೇಕಾದ್ರೆ ನಾನು ಮಾತಾಡ್ಕೊಂಡೇ ಬರ್ತಾಯಿದ್ದೆ, ನೀವು ಎಷ್ಟೊತ್ತಾದರೂ ಆಗಲಿ ನಾನು ಕೆಂಚಾರ್ಲಹಳ್ಳಿ ಪೊಲೀಸ್ ಠಾಣೆ ಹತ್ರ ಬರ್ತೀನಿ ಅಂತ. ಆಮೇಲೆ ದಾರಿ ಮಧ್ಯದಲ್ಲಿ ಬಂದಾಗ ನಾವು ಬಟ್ಲಹಳ್ಳಿ ಪೊಲೀಸ್ ಠಾಣೆ ಹತ್ರ ಬರ್ತೀವಿ ಅಂತ ಹೇಳಿ ಇನ್ಸ್ಪೆಕ್ಟರ್ಗೂ ಹೇಳಿದ್ವಿ, ಇವ್ರಿಗೂ ಕೂಡ ಹೇಳಿದ್ವಿ. ಈಗ FIR ಕೊಟ್ಟಿದ್ದಾರೆ ನಮ್ಮ ಕೈಗೆ, ಅದಕ್ಕೆ ನಾಳೆ ಬಂಧಿಸಬೇಕು ಅನ್ನುವಂಥದ್ದನ್ನು ಹೇಳಿದ್ದೇನೆ. ಇವತ್ತು ರಾತ್ರಿ ಅಥವಾ ನಾಳೆ ಬಂಧಿಸಬೇಕು. ಇಂಥ ಘಟನೆಗಳು ನಮ್ಮ ಕ್ಷೇತ್ರದಲ್ಲೆಲ್ಲ, ಜಿಲ್ಲೆಯಲ್ಲೆಲ್ಲ ಎಲ್ಲೂ ಕೂಡ ನಡಿಬಾರ್ದು, ಇದು ಮಾದರಿ ಆಗಬೇಕು. ಯಾಕಂದರೆ ಆ ಶಿಕ್ಷಕರು ಅಂದರೆ ಮಕ್ಕಳಿಗೆ ನಾವು ಗುರುಗಳ ಸಮಾನ ನೋಡ್ತೇವೆ, ಆದರೆ ಅವರೇ ಆ ಮಕ್ಕಳಿಗೆ ಕಣ್ಣುಗಳು ಹೋಗೋ ಥರ ಹೊಡೆಯುವಂಥದ್ದು. ನಾನು ಆ ತಾಯಿ ಕೇಳ್ತಾ ಇದ್ದೆ, ಆ ಮಗು ತಾಯಿ ಕೇಳ್ತಾ ಇದ್ದೆ, ಅವ್ರಿಗೂ ನಿಮ್ಗೇನಾದರೂ ದ್ವೇಷ ಇದೆಯಾ ಅಂತ. ಇಲ್ಲ ಸರ್, ನಮಗೂ ಅವ್ರಿಗೇನು ದ್ವೇಷ ಇಲ್ಲ ಅಂತ. ಯಾಕಂದರೆ ವರ್ಷದಲ್ಲಿ ಇದು ಮೂರನೇ ಬಾರಿ ಆಗಿರ್ತಕ್ಕಂಥದ್ದು, ಮೂರನೇ ಬಾರಿ ಆಗಿರ್ತಕ್ಕಂಥದ್ದು. ಹಾಗಾಗಿ ಇವತ್ತು ನಾನು ನಮ್ಮ ಮುಖಂಡರು ಎಲ್ಲರೂ ಕೂಡ ಇಲ್ಲಿ ಬಂದು ಪ್ರತಿಭಟನೆ ಮಾಡ್ತೀವಿ, ಇದು ಮಾಡಲೇಬೇಕು. ಯಾಕಂದರೆ ಇಂಥವೆಲ್ಲ ಅಂತ ಮಗುಗೆ ಅನ್ಯಾಯ ಆಗಿ ಮಗು ಊಟ ಇಲ್ಲ, ನಿದ್ದೆ, ಕಣ್ಣು ನೋವು, ಎಷ್ಟು ಸಂಕಟ ಇರ್ತದೆ ಒಂದು ತಂದೆ ತಾಯಿಗೆ. ಹಾಗಾಗಿ ನಾವು ಇಷ್ಟು ರಾತ್ರಿ ಆದರೂ ಕೂಡ ಬಂದು ಇಲ್ಲಿ ಅದು FIR ಮಾಡಿಸ್ಲೇಬೇಕು ಅಂತೇಳಿ ಮಾಡಿದ್ದಾರೆ. ಈಗ ಅದನ್ನು ಬಂಧಿಸಬೇಕು ಅನ್ನುವಂಥದ್ದನ್ನು ಹೇಳಿದ್ದೇವೆ. ನಾನು ಇವತ್ತು ಇಷ್ಟೇ ಹೇಳೋದು, ನಮ್ಮ ಕ್ಷೇತ್ರದಲ್ಲಿ ಅಲ್ಲ ಜಿಲ್ಲೆಯಲ್ಲಿ ಇಂಥ ನಡಿಬಾರ್ದು. ಇಂಥ ಇವಾಗ ಅದು ಆಡಳಿತದಲ್ಲಿ ಯಾರೇ ಇದ್ರೂ ಕೂಡ, ಒತ್ತಡ ಎಷ್ಟೇ ಇದ್ರೂ ಕೂಡ ಎಲ್ಲಿ ತಪ್ಪಾಗಿರುತ್ತೋ ಅಲ್ಲಿ ಸರಿಪಡಿಸುವಂಥ ಕೆಲಸವನ್ನು ಮಾಡಬೇಕು. ಇವತ್ತು ಆಡಳಿತದಲ್ಲಿ ಇರ್ತಕ್ಕಂಥವ್ರು ಕೂಡ ಯಾರ್ದೋ ಮುಲಾಜಿಗೆ ಯಾರನ್ನೋ ರಕ್ಷಣೆ ಮಾಡೋದಕ್ಕೆ ಇಂಥ ಮಗುಗೆ ಅನ್ಯಾಯ ಆಗಿದ್ರು ಕೂಡ ಈ ರೀತಿ ಬಿಡ್ತಕ್ಕಂಥದ್ದು ಸರಿ ಇಲ್ಲ.
ಅವ್ರಿಗೂ ಕೂಡ ಒಳ್ಳೇದಾಗೋದಿಲ್ಲ. ಹಾಗಾಗಿ ಇನ್ನು ಮುಂದೆ ಇಂಥ ಘಟನೆಗಳಾಗಬಾರ್ದು. ಅಂದ್ರೆ ಯಾರು ಯಾರು ಪರವಾಗಿರಲಿ, ವಿರೋಧವಾಗಿರಲಿ, ಯಾರೇ ಆಗಿರಲಿ, ಅವರೇ ದೊಡ್ಡ ಮನಸ್ಸು ಮಾಡಿ ಇಂಥ ಘಟನೆಗಳು ನಡಿಬಾರ್ದು ಅನ್ನುವಂಥ ಸೂಚನೆಯನ್ನು ಪೊಲೀಸ್ ಅಧಿಕಾರಿಗಳಿಗೆ ಕೊಡಬೇಕು. ಇವತ್ತು ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ, ನಮ್ಮ ತಾಲೂಕಿನಲ್ಲಿ ಇರ್ತಕ್ಕಂಥ DYSP ಅವರು ಇವತ್ತು ಇಂಥ ಎಲ್ಲ ಘಟನೆಗಳು ಕೂಡ ಕಾರಣ DYSP ಅವರೇ. ಇವತ್ತು ಗುಂಟೂರು ಗಡ್ಡೆಯಲ್ಲಿ ಒಂದು ಗಲಾಟೆ ಆಗಿತ್ತು, ಇತ್ತೀಚೆಗೆ ಒಂದು ಗಲಾಟೆ ಆಗಿತ್ತು. 8 ಸ್ಟಿಚಿಂಗ್ ಬಿದ್ದಿದ್ರೆ ಇದೇ ಸಬ್ ಇನ್ಸ್ಪೆಕ್ಟ್ರು FIR ಮಾಡಲಿಲ್ಲ. ನನಗೆ ಯಾರೋ ದೂರವಾಣಿ ಮಾಡಿ ಆ ಫೋಟೋಗಳು ಕಳಿಸಿದ ಮೇಲೆ ನಾನು ನಮ್ಮ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಫೋಟೋಗಳು ರವಾನೆ ಮಾಡಿದ ಮೇಲೆ ಅವರು ಕ್ಯಾಕರ್ಸ್ ಮಖಕ್ಕೆ ಕೂಗಿದ ಮೇಲೆ ಆಮೇಲೆ 4 ಗಂಟೆ ಆದಮೇಲೆ ಮಾಡಿದ್ದಾರೆ ಆವಾಗಲೂ ಕೂಡ. ಇವತ್ತು ದಲಿತರ ಅಂಬೇಡ್ಕರ್ ಸ್ಟ್ಯಾಚ್ಯೂ ವಿಚಾರದಲ್ಲಿ ಅಲ್ಲಿ ಕೂಡ ಬಂಧಿಸ್ತಾರೆ. ಆದರೆ ಇದೆಲ್ಲ ಈ ರೀತಿ ಆಗಬಾರ್ದು. ನಾನು ಕೂಡ 10 ವರ್ಷ ಆಡಳಿತ ಮಾಡಿದ್ದೀನಿ, ಇಂಥ ಘಟನೆಗಳು ನಡೆದಿಲ್ಲ. ಪಾರದರ್ಶಕವಾಗಿ ಫ್ರೀ ಹ್ಯಾಂಡ್ ಕೊಟ್ಟಿದ್ವಿ ಪೊಲೀಸ್ ಅಧಿಕಾರಿಗಳಿಗೆ, ಎಲ್ಲಿ ಯಾರು ತಪ್ಪು ಮಾಡ್ತಾರೆ ಎಡೆಮುರಿ ಕಟ್ರಿ ಅಂತ. ಈ ರೀತಿ ಮಾಡಿಲ್ಲ. ಈ ರೀತಿ ಘಟನೆಗಳು ಆಗಬಾರ್ದು. ನಮ್ಮ ಕ್ಷೇತ್ರದ ಗೌರವ ಹೋಗುತ್ತೆ ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ, ಆ ರೀತಿ ಆಗಬಾರ್ದು. ಹಾಗಾಗಿ ಇವತ್ತು ನಾವೆಲ್ಲರೂ ಕೂಡ ಇಲ್ಲಿ ಬಂದಿದ್ವಿ. ಅವರು ಇವತ್ತು FIR ಹಾಕಿದ್ದಾರೆ. ಸರಿ, ಬಂಧಿಸಬೇಕು ಅನ್ನುವಂಥದ್ದನ್ನು ಹೇಳಿದ್ವಿ. ಸರಿ, ಅವರು ಬಂಧಿಸ್ತೀವಿ ಅನ್ನುವಂಥದ್ದನ್ನು ಹೇಳಿದ್ದಾರೆ. ಹಾಗಾಗಿ ನಾವು ಹೊರಡ್ತೀವಿ. ಸೊ ಈಗ ನಾಳೆಯಿಂದ, ಈಗಲಿಂದ ಅವರು ನಾಳೆ ಕೆಲಸ ಏನೇನು ಮಾಡ್ತಾರೆ ಅಂತ ಕಾದು ನೋಡ್ತೀವಿ. ಈಗ ಮುಂದೆ ಅಂತ ಬಂಧಿಸಲಿಲ್ಲ ಅಂತ ಹೇಳಿದ್ರೆ ಮಾನ್ಯ ಗೃಹ ಮಂತ್ರಿಗಳಿಗೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ, DG ಅವರಿಗೆ ಎಲ್ಲರಿಗೂ ಕೂಡ ಒಂದು ಪತ್ರವನ್ನು ಬರೆದು ಈ ಥರ ಒಂದು ಸಣ್ಣ 8 ವರ್ಷದ ಮಗುವಿಗೆ ಇಷ್ಟು ಅನ್ಯಾಯ ಆಗಿದ್ರು ಕೂಡ ಇದು ಕಣ್ಣು ಮುಚ್ಕೊಂಡಿದೆಯಲ್ಲ ಸರ್ಕಾರ ಯಾವತ್ತು. ಯಾಕಂದರೆ ಮಾನ್ಯ ಮುಖ್ಯಮಂತ್ರಿಗಳ ಬಗ್ಗೆ ನಮಗೆ ಭಾಳ ಅಪಾರವಾದಂಥ ಗೌರವ ಇದೆ, ಗೃಹ ಮಂತ್ರಿಗಳ ಬಗ್ಗೆ ಗೌರವ ಇದೆ. ಅವರು ಎಲ್ಲ ಸಂದರ್ಭಗಳಲ್ಲೂ ಹೇಳ್ತಾರೆ, ಯಾರೇ ದೂರು ಕೊಡಲಿ ತಕ್ಷಣ FIR ಆಗಬೇಕು ಅಂತ. ಆದರೆ ಇದ್ಯಾವುದು ಆಗ್ತಾ ಇಲ್ವಲ್ಲ. ಫಸ್ಟು ಯಾರೇ ದೂರು ಕೊಡೋಕೆ ಬಂದರೆ ಪೊಲೀಸ್ನವರೇ ಮುಂದಾಗ್ತಾರೆ, ಏನು ರಾಜಿ ಮಾಡ್ಕೊಳ್ಳಿ, ಇಲ್ಲಾಂದರೆ ನಿಮ್ಮ ಮೇಲೆ ನಿಮಗೆ ತೊಂದರೆ ಆಗುತ್ತೆ. ಇದಾಗಬಾರ್ದು, ಇದಾಗಬಾರ್ದು. ಎಲ್ಲಿ ಶಕ್ತಿ ಕಳ್ಕೊಂಡಿರ್ತಾರೆ ಅಲ್ಲಿ ಶಕ್ತಿ ಕೊಡುವಂಥ ಕೆಲಸವನ್ನು ಮಾಡಬೇಕು. ನಮಗೆ ಮೊದಲನೇದಾಗಿ ನಮಗೆ ಕಾಣಿಸೋದೆಲ್ಲಿ ಪೊಲೀಸ್ ಠಾಣೆ, ಏನೋ ನ್ಯಾಯ ಸಿಗುತ್ತೆ ಅಂತ. ಪೊಲೀಸ್ ಠಾಣೆಗಳು ಈ ರೀತಿ ಆಗಿಬಿಟ್ರೆ ಕಷ್ಟ ಆಗ್ತದೆ. ನಾನು ಅನೇಕ ವೇದಿಕೆಗಳಲ್ಲಿ ಹೇಳಿದ್ದೇನೆ, ಇವತ್ತು IPL ಆಡ್ತಕ್ಕಂಥವ್ರು, ಇಸ್ಪೀಟ್ ಆಡ್ತಕ್ಕಂಥವ್ರು, ರೌಡಿ ಚಟುವಟಿಕೆಗಳು ನಡೆಸ್ತಕ್ಕಂಥವ್ರು, ಬೇರೆ ಇವರೆಲ್ಲ ಪೊಲೀಸ್ ಠಾಣೆಗಳಲ್ಲಿ ಕುಂತ್ಕೊಂಡು ಕಾಲ್ ಮೇಲೆ ಕಾಲು ಹಾಕ್ಕೊಂಡು ಇವತ್ತು ಮಾಡ್ತಕ್ಕಂಥದ್ದು ಈ ರೀತಿ ಆಗಬಾರ್ದು. ನಾವು ಯಾರೇ ರೌಡಿಗಳಾದರೂ ಕೂಡ ಎಡೆಮುರಿ ಕಟ್ಟಬೇಕು ಅನ್ನುವಂಥದ್ದನ್ನೇ ಹೇಳ್ತಾ ಇದ್ದೆ ನಾನು. ಆದರೆ ಇವತ್ತು ಬದಲಾಗಿದೆ, ಅದಾಗಬಾರ್ದು. ನಮ್ಮ ತಾಲೂಕಿನ ಗೌರವ ಹೋಗಬಾರ್ದು, ಜಿಲ್ಲೆಯ ಗೌರವ ಹೋಗಬಾರ್ದು.
ಇವತ್ತು ಅಧಿಕಾರದಲ್ಲಿ ಇರ್ತಕ್ಕಂಥವ್ರು ಹೇಳಬೇಕು, ಪೊಲೀಸ್ನವ್ರಿಗೆ ಸೂಚನೆ ಕೊಡಬೇಕು ಕನಿಷ್ಠ. ಯಾಕಂದರೆ ಅವ್ರಿಗೂ ಕೂಡ ಗೌರವ ಬರೋದಿಲ್ಲ. ಹಾಗಾಗಿ ಇವತ್ತು ಇಷ್ಟೊತ್ತು ರಾತ್ರಿಯಲ್ಲಿ ನಾವೆಲ್ಲರೂ ಕೂಡ ಬಂದು FIR ಮಾಡುವಂಥ ಪರಿಸ್ಥಿತಿ ಇತ್ತ? ಸರಿಯಾಗಿದ್ದಿದ್ರೆ, ಅಧಿಕಾರಿಗಳು ಕರೆಕ್ಟಾಗಿದ್ದು ಅವ್ರ ಕೆಲಸ ಅವ್ರು ಮಾಡಿದ್ದಿದ್ರೆ ನಮಗೇನು ಕೆಲಸ ಇರಲಿಲ್ಲ ಇಲ್ಲಿ. ಹಾಗಾಗಿ ಇನ್ನು ಮುಂದೆ ಇಂಥ ಘಟನೆಗಳು ನಡೀಬಾರ್ದು ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ.
ಶಾಕ್ಯ ಗ್ಲೋಬಲ್ ಅಕಾಡೆಮಿ ಶಾಲೆ, ಕಾಡುಮಲ್ಲೇಶ್ವರ ಬೆಟ್ಟದ ರಸ್ತೆ, ಗಂಗಾನಗರ, ಚಿಂತಾಮಣಿ. ಪೋಷಕ ಬಾಂಧವರೇ, the toddlers Montessori ಶಾಲೆ ಆಡಳಿತ ಮಂಡಳಿಯಿಂದ ನಿರ್ಮಾಣಗೊಂಡಿರುವ ವಿನೂತನ ಅತ್ಯಾಧುನಿಕ ಶಾಲೆ ಶಾಕ್ಯ ಗ್ಲೋಬಲ್ ಅಕಾಡೆಮಿ ಶಾಲೆ.
Hello, namaste, bonjour. Welcome to Shakya Global Academy. Myself Dhanush, Administrative Director of Shakya Global Academy. Today I am excited to share with you what makes our school a unique and enriching place to grow, learn and thrive.
ನಮ್ಮ ಶಾಕ್ಯ ಗ್ಲೋಬಲ್ ಅಕಾಡೆಮಿ ಶಾಲೆಯಲ್ಲಿ ಮಕ್ಕಳ ಬೌದ್ಧಿಕ ಮತ್ತು ಭಾವನಾತ್ಮಕ ಬೆಳವಣಿಗೆಯನ್ನು ಸಮಗ್ರವಾಗಿ ಬೆಳೆಸಲು ವಿವಿಧ ಕ್ಷೇತ್ರಗಳಲ್ಲಿ ಹಲವಾರು ರೀತಿಯ ಅನುಕೂಲಗಳನ್ನು ಒದಗಿಸುತ್ತಿದ್ದೇವೆ. ನಮ್ಮ ಶಾಲೆಯಲ್ಲಿ ನುರಿತ ಶಿಕ್ಷಕರಿಂದ ಆಧುನಿಕ ತಂತ್ರಜ್ಞಾನ ಬಳಕೆ ಮಾಡಿಕೊಂಡು ಅಂತಾರಾಷ್ಟ್ರೀಯ ಪಠ್ಯಕ್ರಮದಲ್ಲಿ ಬೋಧನೆ, ಮಕ್ಕಳ ಸೃಜನಾತ್ಮಕತೆ, ಜ್ಞಾನ ಮತ್ತು ಶಿಸ್ತಿಗೆ ಪ್ರಾಮುಖ್ಯತೆ, ವೈಜ್ಞಾನಿಕ, ಕ್ರೀಡಾ, ಸಾಂಸ್ಕೃತಿಕ ಮತ್ತು ಮನರಂಜನಾ ಚಟುವಟಿಕೆಗಳು. ಈ ಸ್ಪರ್ಧಾತ್ಮಕ ಶಿಕ್ಷಣದ ಜಗತ್ತಿನಲ್ಲಿ ಮಕ್ಕಳಿಗೆ ಅತ್ಯವಶ್ಯಕವಾಗಿರುವ ಸ್ಮಾರ್ಟ್ ತಂತ್ರಜ್ಞಾನದ ಆವಿಷ್ಕಾರಗಳು, ಬಹುಭಾಷಿಕತೆ, ಜಾಗತಿಕ ಕುಶಲತೆ ಮತ್ತು ವ್ಯಕ್ತಿತ್ವ ವೃದ್ಧಿಗೆ ಪ್ರಾಧಾನ್ಯ ನೀಡಲಾಗುವುದು. ನಾವು ನಿಮ್ಮ ಮಕ್ಕಳನ್ನು ಉತ್ತಮ ಗ್ಲೋಬಲ್ ಸಿಟಿಜನ್ ಆಗಿ ರೂಪಿಸುವುದೇ ನಮ್ಮ ಮುಖ್ಯ ಗುರಿ. ನಿಮ್ಮ ಮಕ್ಕಳ ಮುಂದಿನ ಉತ್ತಮ ಭವಿಷ್ಯಕ್ಕಾಗಿ ಇಂದೇ ನಮ್ಮ ಶಾಕ್ಯ ಗ್ಲೋಬಲ್ ಅಕಾಡೆಮಿಕ್ ಶಾಲೆಗೆ ನಿಮ್ಮ ಮಕ್ಕಳನ್ನು ದಾಖಲು ಮಾಡಿ. ವಿವರಗಳಿಗೆ ಸಂಪರ್ಕಿಸಿ: ಮೊಬೈಲ್ ನಂಬರ್ 9740666916, ಮತ್ತೊಂದು 7795845995.